Hi friends, welcome back to my channel. ಇವತ್ತಿನ ರೆಸಿಪಿ ಬಂದು ಓಡ್ ರೊಟ್ಟಿ. ಯಾರಿಗೆ ರೊಟ್ಟಿ ಮಾಡೋದು ಕಷ್ಟ ಅನಿಸ್ತಾ ಇರುತ್ತೆ ಅಥವಾ ಯಾರಿಗೆ ರೊಟ್ಟಿ ಮಾಡೋದಕ್ಕೆ ಬರಲ್ಲ ಅನ್ನೋರಿಗೆ ಬಹಳ ಈಸಿಯಾಗಿ ಸುಲಭವಾಗಿ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈ ರೆಸಿಪಿನ ಮಾಡೋದಕ್ಕೆ ನಾವು ಅರ್ಧ ಕೆ ಜಿ ಅಕ್ಕಿನ ನೆನೆಸಿಟ್ಕೋಬೇಕು. ಅಕ್ಕಿನ ನೀವು ಯಾವುದಾದ್ರೂ ಬಳಸ್ಕೋಬೋದು, ರೇಷನ್ ಅಕ್ಕಿ, ಸೋನಾ ಮಸೂರಿ ಅಕ್ಕಿ ಅಥವಾ ದೋಸೆ ಅಕ್ಕಿ ಯಾವುದನ್ನಾದರೂ ಬಳಸಿ ಫೋರ್ ಟು ಫೈವ್ ಅವರ್ಸ್ ನೆನೆಸಿ ಇಟ್ಕೊಳ್ಳಿ. ನೆನೆಸಿಟ್ಟಿರೋ ಅಕ್ಕಿನ ನಾವು ಒಂದು ಜಾರಿಗೆ ಹಾಕ್ಕೊಳ್ಳೋಣ. ಜಾರಿಗೆ ಹಾಕ್ಕೊಂಡು ಒಂದು ಇಡಿಯಷ್ಟು ನಾವಿಲ್ಲಿ ಅನ್ನನ ಹಾಕೋಬೇಕು. ಯಾವುದೇ ರೀತಿ ಬಿಸಿ ಹಾಕಿರಬಾರ್ದು, ಆರಿರಬೇಕಾಗುತ್ತೆ. ಒಂದು ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊಳ್ಳೋಣ, ರುಚಿಗೆ ಎಷ್ಟು ಬೇಕು. ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕಾಗತ್ತೆ, ನುಣ್ಣಗೆ ರುಬ್ಕೋಬೇಕಾಗತ್ತೆ, ಯಾವುದೇ ರೀತಿ ತರಿ ತರಿ ಇರಬಾರ್ದು. ಇದನ್ನು ನೀವು ನೆನೆಸಿಟ್ಟಿರೋ ಅಕ್ಕಿನ ಫೋರ್ ಟು ಫೈವ್ ಅವರ್ಸ್ ಅಲ್ಲದೆ ನೀವು ರಾತ್ರಿ ನೆನೆಸಿ ಬೆಳಗ್ಗೆನೂ ಕೂಡ ಇದನ್ನು ರುಬ್ಕೋಬೋದು, ಅಥವಾ ಬೆಳಗ್ಗೆ ನೆನೆಸಿ ರಾತ್ರಿ ಕೂಡ ಇದನ್ನು ಮಾಡ್ಕೋಬೋದು. ಈಗ ನಾವು ಒಂದು ಹಂಚನ್ನ ಇಡೋಣ, ರೊಟ್ಟಿ ಹಂಚು. ಅದಕ್ಕೆ ನಾವು ಯಾವುದೇ ರೀತಿ ಎಣ್ಣೆನ ಹಾಕಬಾರ್ದು ಮೊದಲಿಗೆ. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ದೋಸೆ ಆಕಾರದಲ್ಲೇ ನಾವು ಇದನ್ನು ಹಾಕೋಬೇಕಾಗುತ್ತೆ. ದೋಸೆ ಆಕಾರದಲ್ಲಿ ನಾವು ಇದನ್ನು ಹಾಕ್ಕೊಂಡು ಮೇಲೆ ನಮಗೆ ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕ್ಕೊಂಡು ಒಂದು ಅರ್ಧ ನಿಮಿಷ ಇದನ್ನು ಮುಚ್ಚಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಮಾಡ್ಕೊಳ್ಳಿ. ಫಸ್ಟು ಅಂಚು ತುಂಬ ಕಾದಿರಬಾರ್ದು, ಮೀಡಿಯಮ್ ಆಗಿ ಕಾದಿರಬೇಕಾಗುತ್ತೆ. ಈ ರೀತಿಯಾಗಿ ನಿಮಗೆ ಇದನ್ನು ರೊಟ್ಟಿನ ಎತ್ತೋದಕ್ಕಾಗಿರ್ಬೋದು ಯಾವುದೇ ರೀತಿ ಕಷ್ಟ ಆಗೋದಿಲ್ಲ, ಯಾವುದು ಕಚ್ಕೊಳ್ಳೋದಿಲ್ಲ ಅಂಚಿಗೆ. ನೀವು ರೊಟ್ಟಿ ಬೆಳಿತೀರಲ್ಲ ಅದೇ ಅಂಚಿಗೆ ನೀವು ಈ ರೊಟ್ಟಿನ ಹಾಕ್ಕೊಳ್ಳಿ. ನಿಮಗೆ ಇದನ್ನು ಉಲ್ಟಾನೂ ತಿರುಗಿಸಿ ಸ್ವಲ್ಪ ಹೊತ್ತು ಒಂದು ಅರ್ಧ ನಿಮಿಷ ಅದನ್ನು ಕೂಡ ಬೇಯಿಸಿದ ನಂತರ ಈ ಥರ ನಿಮಗೆ ರೊಟ್ಟಿ ರೆಡಿಯಾಗಿರುತ್ತೆ. ಸೊ ಇದೇ ಥರನೇ ನಿಮಗೆ ಕಂಟಿನ್ಯೂಟಿ ನೀವು ಇನ್ನು ಸೆಕೆಂಡ್ ರೊಟ್ಟಿ ಹಾಕೋಬೇಕಾದ್ರೂ ಅಷ್ಟೇ ನೀವು ಎಣ್ಣೆನ ಹಾಕಬಾರ್ದು, ನೀರನ್ನ ಹಾಕೋಬೇಕಾಗತ್ತೆ. ಅದಾದಮೇಲೆ ನಾವು ರೊಟ್ಟಿನ ಈ ಥರ ದೋಸೆ ಆಕಾರದಲ್ಲಿ ಹಾಕೋಬೇಕು. ನಾನು ಈ ರೀತಿಯಾಗಿ ನಿಮಗೆ ಮೂರು ರೊಟ್ಟಿನ ಹಾಕಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವಾಗಾದರೂ ನಿಮಗೆ ಅಂಚು ತುಂಬ ಬಿಸಿ ಅನಿಸಿದ್ರೆ ನೀವು ಅದನ್ನು ನೀರು ಹೊಡೆದು ಸ್ವಲ್ಪ ಮತ್ತೆ ತಿರ್ಗಾ ದೋಸೆ ಥರನೇ ಇದನ್ನು ಹಾಕ್ಕೊಳ್ಳಿ. ನಿಮಗೆ ತುಪ್ಪ ಅಥವಾ ಎಣ್ಣೆ ಏನು ಬೇಕಾದರೂ ಹಾಕ್ಕೊಳ್ಳಿ. ಈ ರೊಟ್ಟಿ ನಿಮಗೆ ಮಟನ್ ಕರಿಗೆ, ಚಿಕನ್ ಕರಿಗೆ, ಎಲ್ಲ ಥರ ಮಶ್ರೂಮ್ ಕರಿಗೆ, ವೆಜಿಟೇಬಲ್ ಕುರ್ಮಾಗೆ ಎಲ್ಲದಕ್ಕೂ ಸೂಟಬಲ್ ಆಗುತ್ತೆ. ಬೆಂಡೆಕಾಯಿ ಗೊಜ್ಜಿಗೆ ಒಂದ್ಸರಿ ನಿಮ್ಮನೇಲಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನಿಮಗೆ ಈ ರೆಸಿಪಿ ಏನಾದರೂ ಲೈಕ್ ಆಯಿತು ಅಂತ ಹೇಳಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you and keep watching for more videos.